ಹಾಲು ಉತ್ಪಾದಕ ಸಹಕಾರ ಸಂಘದಲ್ಲಿ ಹಾಲು ಶೇಖರಣೆ ಆದ ನಂತರ ಆಯಾ ಸಂಘದ ಬಟವಾಡೆಯ ಅವಧಿಗೆ ಅನುಗುಣವಾಗಿ ತಾವಿಲ್ಲಿ ಬಟವಾಡೆಯನ್ನು ಮಾಡಬೇಕಾಗಿರ್ತದೆ. ಫಾರ್ ಎಕ್ಸಾಂಪಲ್, ಇಲ್ಲಿ ಒಂದು ಹಾಲು ಉತ್ಪಾದಕ ಸಹಕಾರ ಸಂಘ ಒಂದು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಹದಿನೈದು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ, ಅಂದರೆ ಹದಿನೈದು ದಿನಗಳ ಕಾಲದ ಒಂದು ಬಟವಾಡೆಯನ್ನು ಮಾಡಬೇಕಾಗಿದೆ. ನಿಮ್ಮ ಸಂಘದಲ್ಲಿ ಒಂದು ಆರರಿಂದ ಒಂದು ಏಳು ಅಂದರೆ ವೀಕ್ಲಿ ಪೇಮೆಂಟ್ಸ್ ಅಥವಾ ಟೆನ್ ಡೇಸ್ ಪೇಮೆಂಟ್ ಅಥವಾ ಮಂತ್ಲಿ ಪೇಮೆಂಟ್ ಯಾವುದು ಆ ರೀತಿಗೆ ಅನುಗುಣವಾಗಿ ತಾವು ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೋಬೇಕು. ಸೊ ಮೊದಲನೇದಾಗಿ ಈಗ ಒಂದು ಹಾಲು ಉತ್ಪಾದಕ ಸಹಕಾರ ಸಂಘದಲ್ಲಿ ಒಂದರಿಂದ ಹದಿನೈದನೇ ತಾರೀಕುವರೆಗೂ ನಾವು ಹಾಲು ಶೇಖರಣೆ ಮಾಡಿದ್ದೀವಿ. ಆ ಹಾಲು ಶೇಖರಣೆಯಲ್ಲಿ ಒಟ್ಟು ಮೊತ್ತ ಅಂದರೆ ರೈತರಿಂದ ತೆಗೆದುಕೊಂಡಿರ್ತಕ್ಕಂಥ ಹದಿನೈದು ದಿನದ ಬಟವಾಡೆಯ ಮೊತ್ತ ಅವ್ರಿಗೆ ನಾವು ನೀಡಬೇಕಾಗ್ತದೆ. ಸೊ ಬಟವಾಡೆಯ ಮೊತ್ತ ಎಷ್ಟು? ಒಂದು ಹಾಲು ಉತ್ಪಾದಕ ಸಹಕಾರ ಸಂಘದಲ್ಲಿ ಎಂಟು ಲಕ್ಷ ರೂಪಾಯಿ, ಒಂದು ಉದಾಹರಣೆ ಹೇಳ್ತಾ ಇದ್ದೀನಿ. ಸೊ ಎಂಟು ಲಕ್ಷ ರೂಪಾಯಿ ಒಂದು ಹಾಲು ಉತ್ಪಾದಕ ಸಹಕಾರ ಸಂಘದ ಬಟವಾಡೆ, ಇದು ಒಟ್ಟು ಬಟವಾಡೆ. ಸೊ ಈ ಒಂದು ಬಟವಾಡೆಯಲ್ಲಿ ಹದಿನೈದು ದಿನದಲ್ಲಿ ಹಾಲು ಉತ್ಪಾದಕ ಸಂಘದಿಂದ ಪಶು ಆಹಾರನ ತೆಗೆದುಕೊಂಡು ಹೋಗಿರ್ತಾನೆ, ಹಾಗೆ ಖನಿಜ ಮಿಶ್ರವನ್ನು ತೊಗೊಂಡೋಗಿರ್ತಾನೆ. ಅದೇ ಫಿಫ್ಟೀನ್ ಡೇಸಲ್ಲಿ ಒಂದು ರಾಸುಗಳ ವಿಮೆ ಮಾಡಿಸಿರ್ತಾನೆ, ಹಾಗೆ ಜಂತುಹುಳು ಮಾತ್ರೆಯನ್ನು ನೀಡ್ತಕ್ಕಂಥದ್ದಾಗಿರ್ಬೋದು. ಜೊತೆಗೆ ಕೆಲವು ಸಂಘಗಳಲ್ಲಿ cash advance ತೊಗೊಂಡು ಹೋಗೋದಕ್ಕಾಗಿರ್ತಕ್ಕಂಥದ್ದು, ಹಾಗೆ ವೆಟರ್ನರಿ ಕೂಪನ್ಗಳನ್ನ deduction ಮಾಡ್ತಕ್ಕಂಥ ಅಂದರೆ ಕಡಿತ ಮಾಡ್ಕೊಳ್ತಕ್ಕಂಥದ್ದಾಗಿರ್ಬೋದು, ಹಾಗೆ ಎ ಐ ಕೂಪನ್ಗಳು, ಹೀಗೆ ವಿವಿಧ ರೀತಿಯಾಗಿರ್ತಕ್ಕಂಥ ಕಡಿತಗಳು ಇರ್ತವೆ. ಸೊ ಒಬ್ಬ ಬಟವಾಡೆಯಲ್ಲಿ ಒಂದು ಹತ್ತು ಜನರಿಂದ ಒಂದು ಐವತ್ತು ಸಾವಿರ ರೂಪಾಯಿಗಳಷ್ಟು ನಾವು ಪಶು ಆಹಾರ ಕಡಿತಗೊಳಿಸ್ಕೊಳ್ಬೇಕು, ಖನಿಜ ಮಿಶ್ರಣ, ಹಾಗೆ ರಾಸು ವಿಮೆ, ಇವುಗಳೆಲ್ಲವನ್ನು ಕಡಿತಗೊಳಿಸ್ಕೊಂಡಾಗ ಒಟ್ಟು ಬಟವಾಡೆಯಲ್ಲಿ ಇದನ್ನು ನಾವು ಉತ್ಪಾದಕರ ಬಟವಾಡೆಯನ್ನು ನಾವು ಒಟ್ಟು ಬಟವಾಡೆ ಅಂತ ಕರೀತೇವೆ. ಸೊ ಹಾಗಾದರೆ ಒಟ್ಟು ಬಟವಾಡೆಯಲ್ಲಿ ಒಟ್ಟು ಉತ್ಪಾದಕರ ಬಟವಾಡೆಯಲ್ಲಿ ಉತ್ಪಾದಕರ ಒಟ್ಟು ಬಟವಾಡೆ ಅನ್ನೋದು ಅಥವಾ ಉತ್ಪಾದಕರ ಒಟ್ಟು ಉತ್ಪಾದಕರ ಬಟವಾಡೆಯಲ್ಲಿ ಕಡಿತಗಳನ್ನು ನಾವು ಕಳಿಸಿದಾಗ ನೆಟ್ ಪೇಯಬಲ್ ಅಂದರೆ ಬಟವಾಡೆ ಅಂತ ಬರುತ್ತೆ. ಸೊ ಈ ಮೊತ್ತದಲ್ಲಿ ನಾವು ಈ ಮೊತ್ತವನ್ನು ಸಂಘದಲ್ಲಿ ಒಂದು A M C S common ಸಾಫ್ಟ್ವೇರ್ನ ಯಾವ ರೀತಿ deduction ಮಾಡಿಕೊಂಡು ನೆಟ್ ಪೇಯಬಲ್ನ ನೇರವಾಗಿ ಬ್ಯಾಂಕಿಗೆ ಮೇಲ್ ಮಾಡೋ ಮುಖಾಂತರ ನಾವು ತಿಳ್ಕೊಳ್ಬಹುದು. ಸೊ ಒಂದು ಉದಾಹರಣೆ ಮುಖಾಂತರ ನಾವು ನೋಡೋಣ. ಅಂದರೆ ನಮ್ಮ ಒಂದು N D D B common ಸಾಫ್ಟ್ವೇರ್ನ ಯಾರೆಲ್ಲ ಬಳಸುತ್ತಾ ಇದ್ದೀರಾ, ಸೊ ಮೊದಲನೇದಾಗಿ ಒಟ್ಟು ಬಟವಾಡೆ ಅಂದರೆ ಟೋಟಲ್ ಪೇಮೆಂಟ್ ಅಂತ ಅದರಲ್ಲಿ ಇರುತ್ತೆ. ಸೊ ಕಡಿತಗಳಿಗೆ ನಾವು ಡಿಡಕ್ಷನ್ಸ್ ಅಂತ ಕರಿತೀವಿ. ಹಾಗಾದರೆ ಟೋಟಲ್ ಪೇಮೆಂಟಲ್ಲಿ ನಾವು deduction ಮಾಡ್ಕೋಬೇಕಂದ್ರೆ ಅದಕ್ಕೆ ಹೆಡ್ಸ್ಗಳು ಇರ್ತವೆ. ಸೊ ಯಾವ ಹೆಡ್ಸ್ಗಳು? ಪಶು ಆಹಾರ ಆಗಿರ್ಬೋದು, ನಾವು ಖನಿಜ ಮಿಶ್ರಣ ಆಗಿರ್ಬೋದು, ಜಂತುಹುಳು ಮಾತ್ರೆಗಳಾಗಿರ್ಬೋದು, cash advance ಆಗಿರ್ಬೋದು, ಅಥವಾ ಇನ್ನು ಎ ಐ ಕೂಪನ್ದಾಗಿರ್ಬೋದು, ಇ ವಿ ಕೂಪನ್ಗಳಾಗಿರ್ಬೋದು. ಜೊತೆಗೆ ಇನ್ನಿತರೆ ಯಾವುದೇ ಈ ಒಂದೊಂದು ಒಕ್ಕೂಟಗಳಲ್ಲಿ ಅಥವಾ ಒಂದೊಂದು ಸಂಘದಲ್ಲಿ ಉತ್ಪಾದನೆ ಒಂದೊಂದು ಏನು ನೀಡ್ತಾರೆ. ಸೊ ಏನೇ ಕಡಿತಗಳನ್ನ ಬಳಸ್ಕೋತಿಲ್ಲ, ಅವಕ್ಕೆಲ್ಲನೂ ಡಿಡಕ್ಷನ್ ಹೆಡ್ಸ್ಗಳು ಅಂತ ನಾವು ಕರಿತೀವಿ. ಸೊ ಹಾಗಾದರೆ ಮೊದಲನೇದಾಗಿ ಆ ಸಂಘದಲ್ಲಿ ನಾವು ಪೇಮೆಂಟ್ ಮಾಡೋಕ್ಕೂ ಮೊದಲು ಒಂದು ಬಾರಿ ಅಂದರೆ ಒಂದೊಂದು ಕ್ಲಿಯರ್ ಆಗಿರ್ತದೆ ಡಿಡಕ್ಷನ್ ಹೆಡ್ಸ್ಗಳು ಏನಿದ್ದಾವೆ ಇವುಗಳನ್ನು ನಾವು ಕೇವಲ ಸಾಫ್ಟ್ವೇರ್ ಇನ್ಸ್ಟಾಲ್ ಮಾಡಿದಾಗ ಒಂದು ಬಾರಿಗೆ ಮಾತ್ರ ಸೇರಿಸ್ಕೊಳ್ಬೇಕು. ಪ್ರತಿ ಬಟವಾಡೆಗೂ ನಾವು ಸೇರಿಸ್ಕೋ ಅವಶ್ಯಕತೆ ಇರೋದಿಲ್ಲ. ಸೊ ಹಾಗಾದರೆ ಯಾವ ರೀತಿ ಅವನ್ನ ಸೇರಿಸೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ನೆಕ್ಸ್ಟು ಮೊದಲಿಗೆ ಮಾಸ್ಟರ್ ಕ್ಲಿಕ್ ಮಾಡಿ, ಅಲ್ಲಿ ಪ್ರಾಡಕ್ಟ್ ಮಾಸ್ಟರ್ ಪ್ರಾಡಕ್ಟ್ ಮಾಸ್ಟರಲ್ಲಿ ನಾವು ಓಪನ್ ಮಾಡಿದಾಗ ಸೊ ಇಲ್ಲಿ ಲಿಸ್ಟ್ ಓಪನ್ ಆಗುತ್ತೆ. ಒಕ್ಕೂಟದಿಂದ ಇನ್ ಕೇಸ್ ಸಂಘದಲ್ಲಿ ಕಡಿತ ಮಾಡಬೇಕಾಗಿರ್ತಕ್ಕಂಥ ಎಲ್ಲವನ್ನು ಸೇರಿಸಿದರೆ ತಾವು ಕ್ರಿಯೇಟ್ ಮಾಡೋ ಅವಶ್ಯಕತೆ ಇಲ್ಲ. ಸೊ ಇವಾಗ ನಮಗೆ ಸಂಘದಲ್ಲಿ ಬೇಕಾಗಿರ್ತಕ್ಕಂಥ ಹೆಡ್ಸ್ ಕ್ರಿಯೇಟ್ ಆಗಿದ್ದಾವ ಡಿಡಕ್ಷನ್ಸ್ಗಳು ಅಂತ ಒಂದ್ಸರಿ ನಾವೀಗ ನೋಡ್ಕೊಳ್ಳೋಣ. ಸೊ ಲಿಸ್ಟಲ್ಲಿ cattle feed bags fifty fifty K G ಅನ್ನೋದು ಆ್ಯಡ್ ಆಗಿದೆ. ಆನಂತರ ಬೈಪಾಸ್ ಫೀಡ್ ಆ್ಯಡ್ ಇದೆ. ಸೊ ಆ್ಯಡ್ ಆಲ್ರೆಡಿ ಇರೋದನ್ನ, ಎಕ್ಸಿಸ್ಟ್ ಇರೋದನ್ನ ನಾವು ಕ್ರಿಯೇಟ್ ಮಾಡ್ಕೊಳ್ಳೋದು ಬೇಡ. ಸೊ ಅದರಲ್ಲಿ ಟ್ರಾನ್ಸಾಕ್ಷನ್ ಮಾಡ್ಬೋದು. ಇನ್ ಕೇಸ್ ಇಲ್ಲದೇ ಇದ್ದರೆ ಕ್ರಿಯೇಟ್ ಯಾವ್ದು ಮಾಡ್ಕೊಳ್ಳೋಣ, mineral mixture one K G ಕೂಡ ಆಲ್ರೆಡಿ ಇದೆ. ಹೊಸದಾಗಿ ಹೆಡ್ ಕ್ರಿಯೇಟ್ ಮಾಡೋಕ್ಕೆ ಇವಾಗ ಆ್ಯಡ್ ಮೇಲೆ ಕ್ಲಿಕ್ ಮಾಡ್ತಾಯಿದ್ದೀನಿ. ಇಲ್ಲಿ ಮೊದಲಿಗೆ ಪ್ರಾಡಕ್ಟ್ ನೇಮ್ ಹತ್ರ ಸರ್ವೀಸ್ ಅಂತ ತೊಗೊಳ್ತೀನಿ ನಾನು ಇವಾಗ ಇಲ್ಲಿ ಸರ್ವೀಸು. ಆನಂತರ ನೇಮ್ ಬಂದುಬಿಟ್ಟು ಇ ವಿ ಕೂಪನ್ಸ್ ಅಂದರೆ ಎಮರ್ಜೆನ್ಸಿ ವೆಟರ್ನರಿ ಕೂಪನ್ಸ್, ಡಾಕ್ಟ್ರಿಗೆ ಕೇಸ್ ನೋಡೋಕೆ ಬಂದಿರ್ತಾರೆ ಅವ್ರದ್ದು. ಸೊ ಇಲ್ಲಿ ಲೋಕಲ್ ನೇಮ್ನ ನೀವು ಕಾಪಿ ಪೇಸ್ಟ್ ಮಾಡಿ ಕನ್ನಡ ಕಾಂಟ್ರಾಕ್ಷನ್ ಟ್ರಾನ್ಸಾಕ್ಷನ್ ಮಾಡಿ ಸೇವ್ ಮಾಡ್ಕೋಬೇಕು. ಆ ನಂತರ ಟ್ಯಾಕ್ಸು ಇರೋದಿಲ್ಲ, ಸೊ ಅಲ್ಲಿ ನಿಲ್ ಅಂತ ಕೊಡಬೇಕು. ಅದಾದಮೇಲೆ ಇಲ್ಲಿ ಖಾಲಿ ಇದ್ದರೂ ಓಕೆ, ಡೈರೆಕ್ಟಾಗಿ ಸೇವ್ ಅಂತ ಕೊಟ್ಟರೆ ಅಪ್ಲಿಕೇಶನ್ should be saved ಆಯಿತು. ಸೊ ನೆಕ್ಸ್ಟು ಆ ನಂತರ ಅದೇ ರೀತಿಯಾಗಿ ಎ ಐ ಕೂಪನ್ ಸರ್ವಿಸ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಎ ಐ ಕೂಪನ್ನ ಸೆಲೆಕ್ಟ್ ಮಾಡಿಕೊಂಡು ಇಂಗ್ಲೀಷ್ ಟು ಕನ್ನಡ ಟ್ರಾನ್ಸ್ಲೇಟ್ ಮಾಡ್ಕೊಳ್ಳಿ. ಸೇವ್ನ ಕೊಟ್ಕೊಂಡು ಆ್ಯಸ್ it is, ಅದೇನು ಮಾಡಿದ್ವು ಆ್ಯಸ್ it is ಮಾಡಿ. ಓಕೆ, ಅದೇ ರೀತಿಗೆ ಆ್ಯಸ್ it is service ಅಂತ ತಗೊಂಡು ರಾಸು ವಿಮೆನ ಅಂದರೆ ಹಸು ವಿಮೆಗಳನ್ನ ಆ್ಯಸ್ it is ಸೇರಿಸಿ ಇಂಗ್ಲೀಷ್ ಟು ಕನ್ನಡ ಸೊ ಟ್ರಾನ್ಸ್ಲೇಟ್ ಮಾಡಿಕೊಂಡು ಇಲ್ಲಿ ಕಾಪಿ ಮಾಡ್ಕೊಂಡು ಅಲ್ಲಿ ಪೇಸ್ಟ್ ಮಾಡಿ, ಆನಂತರ ಟ್ಯಾಕ್ಸು ನಿಲ್ ಅಂತ ಕೊಟ್ಟು ಸೇವ್ ಅಂತ ಕೊಟ್ಕೊಳ್ಳಿ. ಸೊ ಇವಾಗ ರಾಸು ವಿಮೆದ್ದು ಅಂದರೆ ಕೌ ಇನ್ಸೂರೆನ್ಸ್ ಕೂಡ ಆ್ಯಡ್ ಆಯಿತು. ಇವಾಗ ಯಾವುದೇ ವಸ್ತುವನ್ನ ಸಂಘಕ್ಕೆ ಖರೀದಿ ಮಾಡಿದಾಗ ಅದನ್ನು ನಾವು ಸ್ಟಾಕ್ ಮಾಡ್ಕೋಬೇಕು, ಅಂದರೆ ಸೇರಿಸ್ಕೊಳ್ಬೇಕು. ಸೊ ಯಾವ ರೀತಿಯಾಗಿ ನಾವು ಸ್ಟಾಕ್ ಆ್ಯಡ್ ಮಾಡ್ಕೋದು ಅನ್ನೋದನ್ನು ನೋಡೋಣ. ಇವಾಗ ಮೊದಲಿಗೆ ಆಪ್ರೇಷನ್ಸ್, ಪ್ರಾಡಕ್ಟ್ ಮ್ಯಾನೇಜ್ಮೆಂಟ್, ಅಲ್ಲಿ ಸೆಕೆಂಡ್ ಆಪ್ಷನ್ ಪ್ರಾಡಕ್ಟ್ ರಿಸಿಪ್ಟ್ ಮೇಲೆ ಕ್ಲಿಕ್ ಕೊಡೋದು, ಕೆಳಗಡೆ ಆ್ಯಡ್ ಮೇಲೆ ಕ್ಲಿಕ್ ಕೊಡಿ.
ಸೊ ಮೊದಲಿಗೆ ವೆಂಡರ್ ಅಂದರೆ ನಿಮ್ಮ ಒಕ್ಕೂಟದ ಹೆಸರು ಬಂದಿರುತ್ತೆ. ವೆಂಡರ್ ಸೆಲೆಕ್ಟ್ ಮಾಡಿಕೊಂಡು channel number. So cattle feed ಬಂದಾಗ ಚಾನಲ್ ಕೊಟ್ಟಿರ್ತಾರೆ. ಸೊ ಅದ್ರ ಮೇಲೆ ಇರ್ತಕ್ಕಂಥ ಚಾನಲ್ ನಂಬರ್ನ ತಾವಿಲ್ಲಿ ಆ್ಯಡ್ ಮಾಡಿಕೊಂಡು ನೆಕ್ಸ್ಟು ಡೇಟು ಯಾವತ್ತು ನಾವು ಪ್ರಾಡಕ್ಟ್ ಸಂಘಕ್ಕೆ ರಿಸೀವ್ ಮಾಡ್ಕೊಂಡಿದ್ದೀವಿ, ಫೀಡು, ಮಿನರಲ್ ಮಿಕ್ಸ್ಚರ್ ಯಾವುದೇ ಸರ್ವೀಸಸ್ ರಿಸೀವ್ ಮಾಡಿರ್ತಕ್ಕಂಥ ಡೇಟ್ನ ತಾವಿಲ್ಲಿ ಆ್ಯಡ್ ಮಾಡ್ಕೋಬೇಕು. ನಮಗೆ ಜೂನ್ ಫಸ್ಟ್ಗೆ ಪ್ರಾಡಕ್ಟ್ ಬಂದಿರತಕ್ಕಂಥದ್ದು. ಸೊ ನಾನಿಲ್ಲಿ ಜೂನ್ ಫಸ್ಟ್ ಪ್ರಾಡಕ್ಟ್ ಬಂದಿರತಕ್ಕಂಥದ್ದು, ಚಾನಲ್ ನಂಬರ್ ಕೂಡ ಜೂನ್ ಫಸ್ಟ್ ಆಗಿದೆ. ಸೊ ಜೂನ್ ಫಸ್ಟ್ಗೆ ಬಂದಿರತಕ್ಕಂಥದ್ದು. ಆನಂತರ ಡಿಸ್ಕ್ರಿಪ್ಷನ್ನಲ್ಲಿ ತಾವು ಏನಾದರೂ ಕೊಟೇಶನ್ ಹಾಕೋಬೋದು, ಅದು ಫೀಡು ಏನಾದರೂ ಒಂದು ತಾವಿಲ್ಲಿ ಡಿಸ್ಕ್ರಿಪ್ಷನಲ್ಲಿ ಬರ್ಕೊಳ್ಬಹುದು. ಆನಂತರ ಕೆಳಗಡೆಗೆ add product. So product add ಪ್ರಾಡಕ್ಟಲ್ಲಿ requisition number ಅಂತ ಇದೆ. ಸೊ ರಿಕ್ವಿಸೇಷನ್ ನೋ ಅಂತ ಇರೋದರಲ್ಲಿ ನನ್ ಅಂತ ಕೊಡಬೇಕು. ಆ ನಂತರ ಪ್ರಾಡಕ್ಟ್ ನೇಮ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿ ನಾನು ಕ್ಯಾಟಲ್ ಫೀಡ್ ಫಿಫ್ಟಿ ಕೆ ಜಿನ ಸೆಲೆಕ್ಟ್ ಮಾಡಿಕೊಂಡು ಕೆಳಗಡೆಗೆ ರಿಸೀವ್ಡ್ ಕ್ವಾಂಟಿಟಿ, ಸೊ ಟೋಟಲಾಗಿ ಒನ್ ಹಂಡ್ರೆಡ್ ಟ್ವೆಂಟಿ ಬ್ಯಾಗ್ಸ್ ಬಂದಿದ್ದಾವೆ. ಸೊ ನೂರ ಇಪ್ಪತ್ತು ಮೂಟೆಗಳನ್ನ ನಾವು ಖರೀದಿ ಮಾಡಿಕೊಂಡು ಸಾವಿರದ ಇನ್ನೂರ ಇಪ್ಪತ್ತೆಂಟು ರೂಪಾಯಿ ಐವತ್ತು ಪೈಸೆ ರೇಟು. ಹಾಗೆ ಡಿಸ್ಕೌಂಟ್ ಯಾವುದೂ ಇಲ್ಲ, ಝೀರೋ ಹಾಕಿದ್ದೀನಿ. ಸೊ ಸೇವ್ ಅಂತ ಕೊಡ್ತಿದ್ದೀನಿ. ಆನಂತರ ಲೆಫ್ಟಲ್ಲಿ ಕೆಳಗಡೆಗೆ ಒಂದು ಒನ್ ಮೋರ್ ಟೈಮ್ ಸೇವ್ ಅಂತ ಕೊಟ್ಟು ಓಕೆ ಕೊಟ್ಟೆ. ಸೊ ಇವಾಗ ಫೀಡ್ದಾಯಿತು. ಇದೇ ರೀತಿಯಾಗಿ ತಾವು ಯಾವ್ಯಾವುದು ಪ್ರಾಡಕ್ಟ್ಗಳನ್ನೆಲ್ಲ ಸೇಲ್ ಮಾಡಿರ್ತಾರಲ್ಲ, ಸೊ ಆ ಎಲ್ಲ ವಸ್ತುಗಳ ಒಂದು ರೇಟು ಮತ್ತು ಸ್ಟಾಕ್ನ ನೀವು ಈ ರೀತಿಯಾಗಿ ಮಿನರಲ್ ಮಿಕ್ಸರ್ದು, ಹಾಗೆ ಇ ವಿ ಕೂಪನ್ಸ್ಗಳ್ದು, ಹಾಗೆ ಎಲ್ಲವನ್ನು ನೋಡಿ ನಾನು ಮಿನರಲ್ ಮಿಕ್ಸರ್ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಇದೇ ರೀತಿಯಾಗಿ ಪ್ರತಿಯೊಂದರದ್ದನ್ನು ತಾವು ಇಲ್ಲಿ ಆ್ಯಡ್ ಮಾಡ್ತಾ ಹೋಗಿ. Mineral mixture one K G add ಮಾಡ್ತಾ ಇದ್ದೀನಿ. ಅದೇ ರೀತಿಯಾಗಿ ವೆಟ್ ಒನ್ ಬಿ ಅಂದರೆ ಜಂತುಳು ಮಾತ್ರೆದು ಕೂಡ ಆ್ಯಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟು ಬಿಲ್ ಮಾಡುವ ಸಂದರ್ಭಕ್ಕೆ ಇವಾಗ ನಾವು ಬಂದಿದ್ದೀವಿ. ಪ್ರಾಡಕ್ಟ್ ಸೇಲ್ ಅಂದರೆ ನಾವು ಏನು ಡಿಡಕ್ಷನ್ ಮಾಡ್ಕೋಬೇಕು ಅದನ್ನು ಪ್ರಾಡಕ್ಟಲ್ಲಿ ಸೇಲಲ್ಲಿ ಓಪನ್ ಮಾಡ್ಕೋಬೇಕು. ಸೊ ಪ್ರಾಡಕ್ಟ್ ಸೇಲ್ ಮೇಲೆ ಕ್ಲಿಕ್ ಮಾಡಿ, ಇಲ್ಲಿ ಆ್ಯಡ್ ಮೇಲೆ ಕ್ಲಿಕ್ ಮಾಡಿ, ಇವಾಗ ಒಂದರಿಂದ ಹದಿನೈದು ಇರೋದ್ರಿಂದ ಅಪ್ ಟು ಡೇಟ್ ಪೇಮೆಂಟ್ ಇರೋರು ಆಯಾ ದಿನದ್ದು ಆಯಾ ದಿನನೇ ಎಂಟ್ರಿ ಮಾಡ್ಬೋದು. ಇನ್ ಕೇಸ್ ಡ್ಯೂ ಪೇಮೆಂಟ್ ಇದ್ದರೆ, ಈಗ ನಾನು ಒನ್ ಟು ಫಿಫ್ಟೀನ್ದು ಪೇಮೆಂಟ್ ಮಾಡ್ತಾ ಇರೋದ್ರಿಂದ ಸೊ ಫಿಫ್ಟೀನ್ತು ಸೊ ಫಿಫ್ಟೀನ್ತ್ ಡೇಟ್ನ ಸೆಲೆಕ್ಟ್ ಮಾಡಿಕೊಂಡು consumer code consumer code enter ಮಾಡಿ, ಎಂಟರ್ ಕೊಡಿ, ಆ್ಯಡ್ ಮೇಲೆ ಕ್ಲಿಕ್ ಮಾಡಿ. ಇವಾಗ ತಾವು ಏನನ್ನು deduction ಮಾಡ್ಕೋಬೇಕು, ಇಲ್ಲಿ ಹೆಡ್ಸ್ಗಳು ಇವಾಗ ಇಲ್ಲಿ ಬರ್ತವೆ. ನಾವು ಕ್ರಿಯೇಟ್ ಮಾಡಿರ್ತಕ್ಕಂಥ ಹೆಡ್ಸು, ಸ್ಟಾಕ್ ಮಾಡಿಕೊಟ್ಟಿರ್ತಕ್ಕಂಥ ಹೆಡ್ಸು ಇಲ್ಲಿ ಓಪನ್ ಆಗುತ್ತೆ. ಸೊ ಇವಾಗ ಸಿ ಎ ಟಿ ಅಂತ ಹೊಡೆದ ತಕ್ಷಣ cattle feed fifty K G deduction ಒಂದು ಮೂಟೆ, ಆನಂತರ rate. So enter. So in case ನಿಮ್ಮ ಸಂಘದಿಂದ ಡಿಸ್ಕೌಂಟ್ ಏನಾದರೂ ಕೊಡ್ತಾಯಿದ್ರೆ ಸೊ ಡಿಸ್ಕೌಂಟ್ ಸೇರಿಸ್ಕೊಳ್ಳಿ, ಇಲ್ಲ ಅಂದರೆ ಸೇವ್ ಕೊಡಿ. ಇಲ್ಲಿ ಕ್ರೆಡಿಟ್ ಮೇಲೆ ಕ್ಲಿಕ್ ಮಾಡಿ. ಕ್ರೆಡಿಟ್ ಮೇಲೆ ಕ್ಲಿಕ್ ಮಾಡಿದ ಮಾಡಿದ ಮೇಲೆ ಇಲ್ಲಿ ಯಾವ ಡೇಟ್ಗೆ ನೀವು deduction ಮಾಡ್ಕೊಳ್ಬೇಕು. ಸೊ ನಾವು ಒಂದರಿಂದ ಹದಿನೈದನ್ನ ಪೇಮೆಂಟ್ ಮಾಡ್ತಾ ಇರೋದ್ರಿಂದ ಹದಿನೈದನೇ ಡೇಟ್ ಸೆಲೆಕ್ಟ್ ಮಾಡಿ, ನಂಬರ್ ಆಫ್ ಇನ್ಸ್ಟಾಲ್ಮೆಂಟ್ ಒಂದು ಅಂತ ಕೊಟ್ಟು ಸೇವ್ ಕೊಡಿ. ಇವಾಗ ಇಲ್ಲಿ ನಾವು ಡಿಡಕ್ಟ್ ಮಾಡಿರ್ತಕ್ಕಂಥ ಕಾರ್ಡ್ ನಂಬರ್ ಅವರ ಅಮೌಂಟ್ ಇಲ್ಲಿ ಬಂದು ತೋರಿಸುತ್ತೆ. ಸೊ ತಿರ್ಗಾ ನೆಕ್ಸ್ಟು ಆ್ಯಡ್ ಅಂತ ಕೊಡಿ. ಪ್ರಾಡಕ್ಟ್ನ ಸೇಲ್ ಮಾಡಿದ ಡೇಟ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಹದಿನೈದನೇ ತಾರೀಕು ಸೇಲ್ ಮಾಡಿದ್ದೀನಿ. ಸೊ ಕಾರ್ಡ್ ನಂಬರ್ ಎಂಟರ್ ಮಾಡ್ಕೊಳ್ಳಿ, ಎಂಟರ್, ಆ್ಯಡ್ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟು ನಾವು ಇವ್ರಿಗೆ ಕ್ಯಾಟಲ್ ಫೀಡ್ನ deduction ಮಾಡ್ತಾಯಿದ್ದೀನಿ. ಸೊ ಕ್ಯಾಟಲ್ ಫೀಡ್ ಒಂದು ಮೂಟೆ ಕ್ವಾಂಟಿಟಿ ಒಂದು ಅಂತ ಎಂಟರ್ ಮಾಡಿದ ತಕ್ಷಣ ನಾವು ಆಲ್ರೆಡಿ ಸೇಲ್ಸ್ ರೇಟ್ ಎಂಟ್ರಿ ಮಾಡ್ಕೊಂಡಿರೋದ್ರಿಂದ ಒಂದು ಅಂತ ಕೊಟ್ಟರೆ ಆಟೋಮೆಟಿಕ್ಕಾಗಿ ಅಮೌಂಟ್ ಕಾಲಮಲ್ಲಿ ಟೋಟಲ್ ಅಮೌಂಟ್ ಬಂದು ಕುತ್ಕೊಳ್ಳುತ್ತೆ. ಸೊ ಸೇವ್ ಕೊಡಿ. ಕ್ಯಾಶ್ ಆರ್ ಕ್ರೆಡಿಟ್, ಇಲ್ಲಿ ಕ್ರೆಡಿಟ್ ಅಂತ ಕೊಡಬೇಕು. Okay okay then deduction start date, so fifteenth one to fifteenth bill ಇದೆ. ಇನ್ಸ್ ನಂಬರ್ ಆಫ್ ಇನ್ಸ್ಟಾಲ್ಮೆಂಟ್ ಒಂದು. ಓಕೆ, ಇನ್ ಕೇಸ್ ಅಲ್ಲಿ ಟೂ ಅಂತ ಕೊಟ್ಟರೆ ಇವಾಗ ಫಿಫ್ಟಿ ಪರ್ಸೆಂಟ್, ನೆಕ್ಸ್ಟ್ ಬಿಲ್ಲಲ್ಲಿ ಫಿಫ್ಟಿ ಪರ್ಸೆಂಟ್ deduction ಆಗುತ್ತೆ. ಸೊ ಈ ರೀತಿಯಾಗಿ ಎಲ್ಲ ಉತ್ಪಾದಕರದ್ದು ಮಾಡ್ತಕ್ಕಂಥದ್ದು. ಸೊ ಇದೇ ರೀತಿಯಾಗಿ ಎಲ್ಲ ಹಾಲು ಉತ್ಪಾದಕರ ರಾಸು ವಿಮೆ, A I coupon, fee deduction ನಾವು ಇವಾಗ ಇಲ್ಲಿ ಕಂಪ್ಲೀಟ್ ಮಾಡಿದ್ದೀನಿ. ನೆಕ್ಸ್ಟು cash advance ಕೊಟ್ಟಿರ್ತಕ್ಕಂಥದ್ದು ಮುಖ್ಯವಾಗಿರ್ತಕ್ಕಂಥ. ಸೊ ಕ್ಯಾಶ್ ಅಡ್ವಾನ್ಸನ್ನು ನಾವು ಇವಾಗ ಡಿಡಕ್ಟ್ ಮಾಡಬೇಕಾಗುತ್ತೆ. ಸೊ ಮೊದಲಿಗೆ ಆಪ್ರೇಷನ್, ಆಪ್ರೇಷನಲ್ಲಿ ಬಿಲ್ಲಿಂಗ್, ಬಿಲ್ಲಿಂಗಲ್ಲಿ cash advance ಅಂತ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿಕೊಡಿ. ಯಾವ ದಿನಾಂಕದಂದು ನೀವು cash advance ಕೊಟ್ಟಿದ್ದೀರಾ ಅದನ್ನು ಸೆಲೆಕ್ಟ್ ಮಾಡಿಕೊಂಡು ಅಮೌಂಟ್ ಎಂಟ್ರಿ ಮಾಡಿಕೊಂಡು ಯಾವ ಬಿಲ್ಲಲ್ಲಿ ನಾವು ಅದನ್ನು deduction ಮಾಡ್ಕೊಂಡು ಸೆಲೆಕ್ಟ್ ಮಾಡಿಕೊಂಡು ಸೇವ್ ಕೊಡಿ. ಇವಾಗ ಕ್ಯಾಶ್ deduction ಆಯಿತು. ಒನ್ ಮೋರ್, ನೆಕ್ಸ್ಟ್ ಆ್ಯಡ್ ಮೇಲೆ ಕ್ಲಿಕ್ ಮಾಡಿ, ಮೇಲ್ಗಡೆ ಮೆಂಬರ್ ಕೋಡ್ನ ಎಂಟರ್ ಮಾಡಿ. ಯಾವ ದಿನಾಂಕದಂದು ಕ್ಯಾಶ್ ಅಡ್ವಾನ್ಸ್ನ ಅವ್ರು ತೊಗೊಂಡೋಗಿದ್ದಾರೆ, ಸೊ ಆ ಡೇಟ್ನ ಇಲ್ಲಿ ಮೊದಲಿಗೆ ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ಅಮೌಂಟು ಎಷ್ಟು ಅನ್ನೋದನ್ನ ಎಂಟರ್ ಮಾಡಿ. ನಂತರ ಯಾವ ಬಿಲ್ಗೆ ನಾವು ಡಿಡಕ್ಟ್ ಮಾಡ್ಕೊಳ್ಬೇಕು, ಸೊ ಫಿಫ್ಟೀನ್ತ್ ಜೂನ್ ಬಿಲ್ಲಲ್ಲಿ ನಾವು deduction ಮಾಡ್ಕೊಳ್ಬೇಕು. So one to fifteen bill fifteenth ಅಂತ ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಬೇಕು. ಸೊ ಸೇವ್ ಅಂತ ಕೊಟ್ಕೋಬೇಕು. ಸೊ ಈ ರೀತಿಯಾಗಿ ಎಲ್ಲ ಉತ್ಪಾದಕರದು ಕ್ಯಾಶ್ ಅಡ್ವಾನ್ಸನ್ನು ಎಂಟರ್ ಮಾಡ್ತಾಯಿದ್ದೀವಿ. ಕ್ಯಾಶ್ ಅಡ್ವಾನ್ಸ್ ಎಲ್ಲ ಎಂಟರ್ ಆದಮೇಲೆ ಸೊ ಬಿಲ್ ಜನ್ರೇಟ್ ಮಾಡಬೇಕು. ಆಪ್ರೇಷನ್, ಆಪ್ರೇಷನಲ್ಲಿ ಬಿಲ್ಲಿಂಗ್, ಸೊ ಬಿಲ್ಲಿಂಗಲ್ಲಿ ನಾವು ಇವಾಗ ಪೇಮೆಂಟ್ ಸೈಕಲ್ನ ಜನ್ರೇಟ್ ಮಾಡೋಕ್ಕೆ ಆ್ಯಡ್ ಮೇಲೆ ಕ್ಲಿಕ್ ಕೊಡ್ತೀವಿ. ಸೊ ಮೆಂಬರ್ ಬಿಲ್ಲಿಂಗ್, ಮೆಂಬರ್ ಬಿಲ್ಲಿಂಗಲ್ಲಿ ಆ್ಯಡ್ ಮೇಲೆ ಕ್ಲಿಕ್ ಕೊಡಿ. ಪೇಮೆಂಟ್ ಸೈಕಲ್ ಅಂತ ಇರುತ್ತೆ. ಸೊ ಪೇಮೆಂಟ್ ಸೈಕಲ್ನ ಸೆಲೆಕ್ಟ್ ಮಾಡಿಕೊಂಡು ಸೆಲೆಕ್ಟ್ ಆಲ್ ಕೊಟ್ಟು ಜನ್ರೇಟ್ ಅಂತ ಕೊಡಿ. ಸೊ ಜನ್ರೇಟ್ ಮೇಲೆ ಕ್ಲಿಕ್ ಕೊಡ್ತಾ ಇದ್ದೀನಿ. ಸೊ ಇವಾಗ ತಾವು ನೋಡ್ಬೋದು member name, total litres, milk, ಆನಂತರ total payment, product deductions, cattle sorry cash advance, ಹಾಗೆ ನೆಟ್ ಪೇಯಬಲ್ ಅಮೌಂಟು. ಸೊ ಎಲ್ಲವೂ ಕೂಡ ಒಂದು ಸಾರಿ ಚೆಕ್ ಮಾಡಿಕೊಂಡು ಸೆಲೆಕ್ಟ್ ಆಲ್ ಕೊಟ್ಟು ಸೊ ಸ್ಕ್ರೋಲ್ ಡೌನ್ ಮಾಡಿ ಲಾಸ್ಟಲ್ಲಿ ಫೈನಲೈಸ್ ಪೇಮೆಂಟ್ ಮೇಲೆ ಕ್ಲಿಕ್ ಮಾಡಿ. ಸೊ ತಾವು ನೋಡ್ಬೋದು ಎಲ್ಲ ಫೀ deduction, ಆನಂತರ ಕ್ಯಾಶ್ ಅಡ್ವಾನ್ಸು ಡಿಡಕ್ಟ್ ಆಗಿ ನೆಟ್ ಪೇಯಬಲ್ ಅಮೌಂಟು ಬಂದಿದೆ. ಸೊ ಇವಾಗ ನಾನು ಫೈನಲೈಸ್ ಕೊಡ್ತಾ ಇದ್ದೀನಿ. So payment finalise successfully. So ಇವಾಗ ನೆಕ್ಸ್ಟ್ ಪ್ರೊಸೀಜರ್, ರಿಪೋರ್ಟ್ಸ್ ಮೇಲೆ ಕ್ಲಿಕ್ ಮಾಡಿ. ಅಲ್ಲಿ member billing, so first option payment advisory reports click ಮಾಡಿ. ಅಲ್ಲಿ ತಾವು ಬ್ಯಾಂಕ್ ಅಥವಾ ಕ್ಯಾಶ್ ಇದ್ದರೆ ಕ್ಯಾಶು, ಬ್ಯಾಂಕ್ ಅಂದರೆ bank, E C S payment ಇರೋರ ಬ್ಯಾಂಕ್ ಅಂತ ಸೆಲೆಕ್ಟ್ ಮಾಡಿಕೊಂಡು ಪೇಮೆಂಟ್ ಸೈಕಲ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಜನ್ರೇಟ್ ಮೇಲೆ ಕ್ಲಿಕ್ ಕೊಡಿ. ಇವಾಗ ಪೇಮೆಂಟ್ ಅಡ್ವೈಸರಿ ರಿಪೋರ್ಟ್ಸ್ ಅಂದರೆ ಕಂಪ್ಲೀಟ್ ಪೇಮೆಂಟು ಜನ್ರೇಟ್ ಆಯಿತು. ಸೊ ಇದರಲ್ಲಿ ತಾವು ನೋಡಬಹುದು.
ಅಡ್ವೈಸರಿ ರಿಪೋರ್ಟ್ಸ್ ಬೇಡ, ನಮಗೆ ಬೇಕಾಗಿರ್ತಕ್ಕಂಥ ಕಾಲಮ್ಸ್ ಮಾತ್ರ ಬೇಕು ಅಂತಂದರೆ ತಾವು ರಿಪೋರ್ಟ್ಸಲ್ಲಿ ಡಿ ಸಿ ಎಸ್ ಪೇಮೆಂಟ್ ಸೈಕಲ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಅಲ್ಲಿ ತಾವು ರೈಟಲ್ಲಿ ಪ್ಲಸ್ ಸಿಂಬಲ್ ಅಂತ ಇರುತ್ತೆ. ಸೊ ಆ ಪ್ಲಸ್ ಸಿಂಬಲ್ನ ಕ್ಲಿಕ್ ಮಾಡಿ ತಮಗೆ ಯಾವ್ಯಾವುದು ಅವಶ್ಯಕತೆ ಇದೆ, ಯಾವುದು ಅವಶ್ಯಕತೆ ಇಲ್ಲ ಅದನ್ನು ಮಾತ್ರ ಚೆಕ್ ಮಾರ್ಕ್ ಆನ್ ಮಾಡಿಕೊಂಡು ಸೇವ್ ಸೆಟ್ಟಿಂಗ್ನ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಈ ಮೂಲಕ ಪೇಮೆಂಟ್ ಸೈಕಲ್ ನಿಮಗೆ ಯಾವುದು ಇಷ್ಟ ಆಗಿರುತ್ತೋ ಅದನ್ನು ಎಕ್ಸ್ಪೋರ್ಟ್, ಕೆಳಗಡೆ ರೈಟಲ್ಲಿ ಎಕ್ಸ್ಪೋರ್ಟ್ ಅಂತ ಇರುತ್ತೆ, ಎಕ್ಸೆಲ್ಲಲ್ಲಿ ಎಕ್ಸ್ಪೋರ್ಟ್ ಮಾಡಿಕೊಂಡು ಬ್ಯಾಂಕಿಗೆ ಮೇಲ್ ಮಾಡ್ಬೋದು ಅಥವಾ ಪ್ರಿಂಟ್ ತಗೊಂಡು ತಮಗೆ ಎಕ್ಸೆಲಲ್ಲಿ ಮ್ಯಾನ್ಯುವಲಾಗಿ ಕೂಡ ಎಂಟ್ರಿ ಮಾಡಬಹುದು ಅಂತ ಹೇಳ್ತಾ, ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಮುಂದಿನ ಒಂದು ವಿಡಿಯೋದಲ್ಲಿ ವಿಷಯ ತಿಳ್ಕೊಳ್ಳೋಣ. ನಮಸ್ಕಾರ.